ನೋಡ್ತಾ ಇರ್ಬೋದು G K V ಕೆಲಿ ಯಾವ್ಯಾವ ಕಲರ್ ಕಲರ್ ಫಿಶ್ ಇವೆ ಅಂತ. ನಮ್ಮ ತಾಯಣ್ಣಗೂ ನನಗಂತೂ ಗೊತ್ತಿರಲಿಲ್ಲ. ಕೆರೆಯಲ್ಲಿರೋ ಕೆರೆಯಲ್ಲಿರೋದು ಒಂದೇ ಕಲರ್ ಗೊತ್ತಿದ್ದದ್ದು ನನಗೆ ಮೀನು ಅಂತ. ನೋಡಿ ಎಂತೆಂಥ ಕಲರ್ಸ್ ಮೀನಿದೆ, ಹಾಂ, ವೆರೈಟಿ ವೆರೈಟಿ. ಅದರ ಮೇಲೆ ನೇಮ್ ಕೂಡ ಇದೆ, ಅವರ ಡೀಟೇಲ್ಸ್ ಕೂಡ ನಾನು ತೋರಿಸ್ತೀನಿ. ಹಂಗೆ ಯಾರಿಗಾರ ಬೇಕು ಅನ್ನೋರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನನ್ನ ಚಾನಲಲ್ಲಿ. ನೋಡ್ತಾ ಇರ್ಬೋದು ಯಾವ ಯಾವ ವೆರೈಟೀಸು, ಅದರ ನೇಮ್ ಕೂಡ ಇದೆ ಅದರಲ್ಲೇ. ಹಂಗಾಗಿ ನೋಡ್ತಾ ಇರ್ಬೋದು ಎಷ್ಟು ಚಿಕ್ಕ ಚಿಕ್ಕದು. ಒಳಗಡೆ ಏನೋ ತಾಜ್ ಮಹಲ್ ಗೀಜ್ ಮಹಲ್ ಎಲ್ಲ ಇಟ್ಟವ್ರಪ್ಪ, ಏನೇನೋ ಮಾಡ್ತಿದ್ದಾರೆ. ವಾವ್, ಇದೇನು ಗುರು ಇದು, ಹೊಗೆ ಬೇರೆ ಬರ್ತದೆ, ಹೊಗೆ ಗಿಡ ಪಡ ಏನೇನೋ ಅವಪ್ಪ, ಏನೋ ಡಿಫ್ರೆಂಟ್ ಆಗೈತೆ ಗುರು. ಒಳಗಡೆ ಏನೋ ಮರುಭೂಮಿ ಎಲ್ಲ ಸೃಷ್ಟಿ ಮಾಡಾಕ್ಬಿಟ್ಟವ್ರು ಇವರು. ಏಯ್ ಏನು ಗುರು ಇದು, ಯಾವುದೋ ಒಂಥರ ಇದೆ. ಕುಯ್ಕೊಂಡ್ರೆ ಒಂದು ಅರ್ಧ ಕೆ ಜಿ ಬರ್ಬೋದಾ? ಪ್ಲ್ಯಾನ್ ಮಾಡೋಣ ರಾತ್ರಿ ಹೊತ್ತು. ಏಯ್ ಇಲ್ಲ ಹುಡುಗರು ಏನೋ ಏಡಿಕೆ ತಂದಿರೋಂಗವ್ರೆ. ಇದನ್ನ ಏನೋ ಸೀಗಡಿ, ಏನು ಸೀಗಡಿ ಥರ ಇದೆಯಪ್ಪ ಅದೇನೋ ನನಗನ್ನಿಸ್ದಂಗೆ.
ಓ ತಿರ್ಗಿನೇ.
ಸೀಗಡಿನಾ? ಏಯ್ ಏನಮ್ಮ ಇದು ಒಳಗಡೆ ಇರೋದು?
ಇದು ತಿರ್ಗಿ.
ಸೀಗಡಿ ಅದು ತಿನ್ನಕ್ಕ ತಂದಿರೋದು?
ಇಲ್ಲ, ಅದು ಬರೀ ಒಳಗೆ ಬರುತ್ತೆ.
ಮತ್ತೆ ಒಳಗೆ ಸೇರ್ಕೊಂಡಿರುತ್ತಾ?
ಪಾಚಿ ಮರ ಐತೆ.
ಪಾಚಿ ಮಾಡುತ್ತಾ? ಯಾವ ಥರ ಪಾಚಿ ಮಾಡಿದ್ಯಮ್ಮ?
ಅಲ್ಲಿ ಅಲ್ಲಿ ಪಾಚಿ ಮಾಡ್ತು.
ಆ ಥರ ತಾಚಿ ಮಾಡಿದ್ಯಾ? ಯಾವ ಥರ ತೋರಿಸು. ಹೌದಾ? Okay, thank you, bye
ಹೇ ಬಾ
bye.
ಬನ್ನಿ.
ಎಲ್ಲಿಗೆ?
ಇದು ಮಾಡಿಲ್ಲ.
ಅದೇನದು?
ಇದು ಮೊದಲೇ.
ಅದು ಓಕೆ, thank you, bye.
By.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಯಾಕೆ ನಾವು ನೈಂಟಿ ಪರ್ಸೆಂಟ್ ಎಲ್ಲೇ ಹೋದರೂ ಎತ್ತನ್ನು ಬಿಡಿಸಿ ಅವು ಕಾಲುಗಳನ್ನು ತೋರಿಸ್ತೀವಿ ಅಂತ ನಮ್ಮ ವೀಕ್ಷಕರಿಗೆ ಗೊತ್ತಾಗಿರುತ್ತೆ. ಆದಷ್ಟು ನಮ್ಮ ಕಡೆಯಿಂದ ನಮ್ಮ ಕೈಲಾದ ಮಟ್ಟಿಗೆ ಒಂದು ಒಳ್ಳೆಯದಾಗಬೇಕು, ನಮಗೆ ಅದೊಂದು ಖುಷಿ ಕೊಡಬೇಕು. ಯಾಕೆಂದರೆ ವೀಕ್ಷಕರು ನೋಡ್ತಾ ಇರ್ತಾರೆ, ಪ್ರತಿಯೊಬ್ಬರು ಕೂಡ ನೋಡೋದ್ರಲ್ಲಿ ಅವ್ರಿಗೆ ಏನು ಪ್ರೀತಿ ಇರುತ್ತೆ ಅಂದರೆ, ಇವಿಷ್ಟು ಉದ್ದ ಇದ್ದಾವೆ, ಎಷ್ಟು ದಪ್ಪ ಇದ್ದಾವೆ, ಹೇಗೆ ಸಾಕ್ತಾರೆ ಅನ್ನೋದೇ ಒಂದು ಕನ್ಫ್ಯೂಸ್ ಇರುತ್ತೆ.
ಸಾಕೋರಿಗೆ ಏನೋ ಅನ್ಸಲ್ಲ, ನೋಡೋರಿಗೆ ಅಯ್ಯೋ ಇದು ಇಷ್ಟು ದೊಡ್ಡದಿರುತ್ತೆ ಅಂತ ಅನಿಸುತ್ತೆ. ಅದೇ ರೀತಿಲಿ ಓಕೆ ನೋಡ್ತಾ ಇರ್ಬೋದು. ಅಣ್ಣ ಹಂಗೆ ತಿರುಗಿಸಿ, ತಿರುಗಿಸ್ಬಿಟ್ಟು ಅಲ್ಲೇ ನಿಲ್ಲಿಸಿ, ಬನ್ನಿ ಮುಂದಕ್ಕೆ,
ಹಾಯ್ ಅಡೆ ಹಾಯ್
ಅಲ್ಲೇ ಇರಲಿ. ಅಣ್ಣ ಮೊದಲನೇದಾಗಿ ನಮಸ್ಕಾರ.
ಅಣ್ಣ ನಮಸ್ತೆ
ನಿಮ್ಮ ಹೆಸರು ಮತ್ತು ನಿಮ್ಮ ಅಡ್ರೆಸ್ಸು, ನೀವು ಇಲ್ಲಿ ಬಂದಿರತಕ್ಕಂಥ ವಿಶೇಷತೆ ಏನು, ಅದನ್ನು ದಯವಿಟ್ಟು ನಮ್ಮ ಜನಕ್ಕೆ ತಿಳಿಸ್ಕೊಡಿ ಮೊದಲನೇದಾಗಿ.
ಅಣ್ಣ. ನನ್ನ ಹೆಸರು ರಾಕೇಶ್ ಅಂತ.
ಓಕೆ,
ನಮ್ಮದು T Agrahara, Tarunse post, Jala hobli, Yelahanka taluk.
T Agrahara. Okay ಓಕೆ
ನಾವಿಲ್ಲೇ ನಿಯರು. ಅಣ್ಣ, ನಾನು ವರ್ಷ ವರ್ಷನೂ ಕೃಷಿ ಮೇಳ ಮಾಡ್ತೀನಿ ಹದಿನೆಂಟರಿಂದ.
ಓಕೆ ಹ್ಞೂ
ಅಂದರೆ ನಾನು ಎದ್ದು ನಾನು ಕೃಷಿ ಮೇಳ ಮಾಡ್ಬೇಕು ಅಂತಂದ್ರೆ ಹದಿನೆಂಟರಿಂದ.
ಓಕೆ
ಮೊದಲು ನಮ್ಮ ಮಾವರು ಹಾಕೋರು, ಮುತ್ತಲಿಂಗಪ್ಪ ಅಂತ ಮುದ್ದೆ ಅವ್ರು ಮಾಡ್ತಾಯಿದ್ರು. ಅಲ್ಲಿಂದ ಸ್ಟಾರ್ಟಿಂಗ್ ಕೃಷಿ ಮೇಳಕ್ಕೆ ಎತ್ಕಟ್ಟಿದ್ದು ಅವರೇ ಬೆಂಗಳೂರಲ್ಲಿ. ಆಮೇಲೆ ನಾವು ಬೇರೆ ಕಡೆ ಬರ್ತಾಯಿದ್ರು, ಬೆಂಗಳೂರಲ್ಲಿ ಕೃಷಿ ಮೇಳ ಮಾಡಿ ನಾವು ಬೇರೆ ಕಡೆಯಿಂದ ಎತ್ತು ಕರೆಸ್ತಾ ಇದೀರಿ ಅನ್ನೋದಿತ್ತು.
ಓಕೆ
ನಮ್ಮ ಬೆಂಗಳೂರಲ್ಲಿ ಕೃಷಿ ಮೇಳ ಮಾಡಿದ್ರೆ ನಮ್ಮ ಬೆಂಗಳೂರು ಎತ್ತಾಕ್ಬೇಕು ಅಂದ್ಬಿಟ್ಟು ನಾವು ಎತ್ತಿದ್ ಮಾಡಿದ್ದು.
ಓಕೆ ತಕ್ಕಂಥ ಒಂದು ಕೃಷಿ ಮೇಳಕ್ಕೆ ಆದಷ್ಟು ನಮ್ಮ ಇಲ್ಲಿನ ಲೋಕಲ್ ಜನಗಳು ಸಹಕಾರದಿಂದ ಅವರು ಸಾಕಿರ್ತಕ್ಕಂಥ ಎತ್ತುಗಳು, ದನ ಕರುಗಳು, ಹಸುಗಳು, ಅದು ದೇಶೀಯ ತಳಿಯಲ್ಲಿ ಯಾವುದೇ ಒಂದು ಬ್ರೀಡ್ ಆದರೂ ಬಂದರೆ ಅನುಕೂಲ ಅಂತ ನಿಮ್ಮ ಒಂದು ಆಸೆ ಅಲ್ವಾ?
ಅಣ್ಣ ಈಗ ನಾನು
ಓಕೆ, ಈಗ ನೀವು ಎಷ್ಟು ವರ್ಷದಿಂದ ಎತ್ತುಗಳನ್ನು ಕಟ್ಕೊಂಡು ಬಂದಿದ್ದೀರಾ?
ಅಣ್ಣ ನಮ್ಮ ತಾತ ಮುತ್ತಾತ ಕಾಲಿಂದನೂ ಎತ್ತು ಕಟ್ತಾ ಇದೀರಿ. ನಮ್ಮ ಮನೇಲಿ ಒಂದ್ ಜೊತೆ ಎತ್ತಿದ್ದೇ ಇರ್ತವೆ. ಈ ದೊಡ್ಡ ಎತ್ತು ಅಂತ ಕೂಟ ಮಾಡ್ಬೇಕು ಅಂತ ಮಾಡಿರೋದು ಇವೇ ಫಸ್ಟು. ನಾವು ಅಲ್ಲಿಲ್ದ ಎತ್ತು ಕಟ್ತಾ ಇದ್ರಿ, ನಾವು ಅಲ್ಲಿಲ್ದ ಎತ್ತು ಕಟ್ತಾ ಇದ್ರಿ
ಓಕೆ ಓಕೆ ಮೊದಲು ಹಲ್ಲಿಲ್ದೇ ಇರ್ತಕ್ಕಂಥ ಎತ್ತನ್ನು ಕಟ್ತಿದ್ರಿ, ಇವಾಗ ಕಡೆ ಮಳೆ ಎತ್ತುಗಳನ್ನು ಕಟ್ತಾ ಇದ್ದೀರಾ.
ಅಣ್ಣ. ನಮ್ಮ ತಾತವರು ಎತ್ತು ಕಟ್ತಾ ಇದ್ರು, ಎಲ್ಲ ಇದು ಮಾಡ್ತಿದ್ರು. ಅಂತ ಸೆಲೆಕ್ಷನ್ ಎತ್ತು ಅಂತ ಇದು ಮಾಡ್ತಾ ಇಲ್ಲ. ಮಾಮೂಲಿ ಎತ್ತು ಸಾಕ್ಬೇಕು ನಾಟಿ ದನ ಅಂತ ಅವಾಗ ಇಷ್ಟು ಶೋಕಿ ಇರಲಿಲ್ಲ ಆಗ.
ಹೌದು.
ಆಗೆಲ್ಲ ಶೋಕಿ ಇರಲಿಲ್ಲ, ಈಗ ಶೋಕಿ ಸ್ಟಾರ್ಟ್ ಆಯ್ತು. ನಾವು ಆಮೇಲೂ ಒಂದು ಹದಿನೈದು ಇಪ್ಪತ್ತು ವರ್ಷ ಮುಂಚೆಯಿಂದ ನಮ್ಮ ತಾತವರು ಒಳ್ಳೆ ಎತ್ತು ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ನಾವು ಸ್ವಲ್ಪ ಅವ್ರ ಜೊತೆ ಕೈ ಜೋಡಿಸೋದ್ರಿಂದ ಒಳ್ಳೊಳ್ಳೆ ಎತ್ತು ತೆಗೆದು ಪಾಸ್ ಮಾಡಿ ಮಾಡ್ತಾ ಇದೀವಿ ಅಣ್ಣ.
ಓಕೆ ಅಣ್ಣ, ಒಂದು ವರ್ಷಕ್ಕೆ ಎಷ್ಟು ಜಾತ್ರೆಗಳನ್ನು ನೀವು ಮಾಡ್ತೀರಾ?
ಅಣ್ಣ ನಾನು ಮಾಡೋದು ನನಗೆ ಖುಷಿಯಿಂದ ಮಾಡೋದಂದ್ರೆ ನಮ್ಗೆ ಕೃಷಿ ಮೇಳ ಒಂದೇ.
ಓಕೆ
ನಮ್ಮ ಬೆಂಗಳೂರು ನಮ್ಮ ಕೃಷಿ ಮೇಳ ಅಂತ ನಾನು ಇದೊಂದೇ ಖುಷಿಯಿಂದ ಮಾಡೋದು.
ಓಕೆ
ಆಮೇಲೆ ನಾನು ಘಾಟಿ ಜಾತ್ರೆ ಮಾಡ್ತೀನಿ ಅಣ್ಣ. ಅದು ಬಿಟ್ಟರೆ ನಾನು ಬೇರೆ ಜಾತ್ರೆ ಯಾವುದು ಮಾಡಲ್ಲ, ಯಾವುದು ಮಾಡಲ್ಲ.
ಘಾಟಿ ಜಾತ್ರೆ ಮಾಡಿ, ಬೇರೆ ಜಾತ್ರೆ ಯಾವುದೂ ಮಾಡಲ್ಲ, ಬಟ್ ನೋಡೋಕ್ಕೆಲ್ಲ ಜಾತ್ರೆಗಳಿಗೂ ಹೋಗ್ತೀರಾ.
ಎಲ್ಲ ಜಾತ್ರೆಗೂ ಹೋಗ್ತೀನಿ.
ಓಕೆ,
ಎಲ್ಲ ಜಾತ್ರೆಗೂ ನನಗೆ ಅಕಸ್ಮಾತ್ ನಾನೇನು ಎತ್ತು ಕೊಟ್ಟಿದ್ರು ನನಗೆ ಯಾ ನನಗೆ ಎತ್ತು ಯಾವ್ದು ಇಷ್ಟ ಆದ್ರೂ ಯಾವ ಜಾತ್ರೆಲಿ ಇಷ್ಟ ಆಗುತ್ತೋ ಆ ಎತ್ತು ನಾನು ತಗೊಂತೀನಿ.
ತೊಗೊತೀರಾ. ಅಣ್ಣ, ಇವಾಗ ಎತ್ತುಗಳನ್ನು ತಗೊಳ್ಳೋಂಥ ವಿಚಾರದಲ್ಲಿ ಇವತ್ತು ನಾನು ಎಲ್ಲರನ್ನೂ ಆ ಕ್ವಶನ್ ಕೇಳಿದ್ದೀನಿ, ರಿಪೀಟ್ ಆಗ್ತಿದೆ.
ಹೇಳಿ
ತುಂಬ ದೊಡ್ಡ ಬೆಲೆ ಎತ್ತುಗಳನ್ನು ಜಾಸ್ತಿ ಮುಂದಕ್ಕೆ ಬೆಲೆಗಳನ್ನು ತೋರಿಸ್ತಾ ಇದ್ದೀರಾ. ಅಂದರೆ ಅದು ನೀವು ಒಳಗೆ ನೀವೇನು ವ್ಯಾಪಾರ ಮಾಡ್ಕೊಂಡಿರ್ತೀರೋ ಹೊರಗೆ ವ್ಯಾಪಾರ ಮಾಡಿರ್ತೀರೋ ಅದು ನಮಗೆ ಗೊತ್ತಿರಲ್ಲ. ಸೊ ತೋರಿಸ್ಬೇಕಾದ್ರೆ ಮಾತ್ರ ಒಂದು ಲಕ್ಷ, ಎರಡು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ, ಐವತ್ತು ಲಕ್ಷ, ಕೋಟಿನೂ ತೋರಿಸ್ಬೋದು. ಅದು ಎಷ್ಟರ ಮಟ್ಟಿಗೆ ನಿಜ?
ಅಣ್ಣ, ಇದು ದೊಡ್ಡ ತಪ್ಪು ಅಣ್ಣ ನಮ್ಮ ರೈತರು ಮಾಡ್ತಾ ಇರೋದು. ಇದಷ್ಟು ದೊಡ್ಡ ತಪ್ಪು ನಮ್ಮ ರೈತರು ಮಾಡ್ತಾ ಇಲ್ಲ
ಯಾಕೆ ಅಂದರೆ ಮೊದಲೆಲ್ಲ ಈ ಥರ ಇರಲಿಲ್ಲ. ಸೋಷಿಯಲ್ ಮೀಡಿಯಾ ಬಂದಿರೋದ್ರಿಂದ ಅದರಿಂದ ಏನು ಸಿಗುತ್ತೆ, ಒಂದು ಲೈಕು ಕಮೆಂಟ್ಸು ಸಿಗ್ಬೋದು, ಇಲ್ಲ ಜನ ಹತ್ತು ಜನ ಇವ್ರನ್ನ ಗುರ್ತಿಸ್ಬೋದು.
ತಟ್ಟೆಗಳಲ್ಲಿ ದುಡ್ಡನ್ನು ತುಂಬಿ ಕೊಟ್ಟು ನಾನು ಇಷ್ಟು ಲಕ್ಷಕ್ಕೆ ಮಾರಿದೆ, ಅಷ್ಟು ಲಕ್ಷಕ್ಕೆ ಮಾರಿದೆ, ಸ್ವಾಮಿ ಮಾರಿದ್ರೆ ಕೋಟಿಗೆ ಮಾರಿದ್ರು ನಮ್ಮ ಒಂದು ದೇಶೀಯ ತಳಿಯಲ್ಲಿ ನಮ್ಮ ಹಳ್ಳಿಕಾರ್ ಬ್ರ್ಯಾಂಡು ಕೋಟಿ ಆಯಿತು ಅಂತ ಖುಷಿ ಪಡ್ಬೋದು. ಆದರೆ ಅದು ಸತ್ಯವಾಗಿರಬೇಕು, ಸುಳ್ಳಾಗಿ ಅದನ್ನು ಸತ್ಯ ಅಂತ ಪ್ರೂವ್ ಮಾಡಬಾರ್ದು.
ಹೌದು ಹೌದು, ಸತ್ಯ ಇರ್ಬೇಕು
ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ?
ಅಣ್ಣ. ಇದು ದೊಡ್ಡ ನಮ್ಮ ರೈತರು ಮಾಡ್ತಾರೋ ದೊಡ್ಡ ತಪ್ಪು.
ಓಕೆ,
ಯಾಕಂದ್ರೆ ಉದಾಹರಣೆ ಕೊಡ್ತೀನಿ, ಇವತ್ತು ನಾನೇ ಆಗ್ಲಿ, ನಾನೇ ಇಪ್ಪತ್ತು ಲಕ್ಷಕ್ಕೆ ದನ ಮಾರಿದೆ ಅಂದ್ಬಿಟ್ಟು ನಾನು ನಾಳೆ ಬೆಳಗ್ಗೆ ಇನ್ನೊಬ್ಬ ರೈತ ಮನೆಗೆ ಹೋದ್ರೆ ಅವ್ನು ಒಂದೇ ಮಾತಾಗಂತಾನೆ, ನೀನೇ ಇಪ್ಪತ್ತು ಲಕ್ಷಕ್ಕೆ ದನ ಕೊಟ್ಟಿದ್ಯಾ, ಅದು ಕಮ್ಮಿಯಾಗಿ ಅದಕ್ಕೇನೆ ಹೆಚ್ಚು, ಅದಕ್ಕೇನ ಕಮ್ಮಿ ಆಗಿದ್ರೆ ನಿಂಗೆ ದುಡ್ಡು ಕೊಡಬೇಡ, ಇನ್ನೂ ಕಮ್ಮಿನೇ ಕೊಟ್ಟು ಹೊಡ್ಕೊಂಡು ಹೋಗು ಅಂತಾರೆ.
ಹೌದು
ಅದು ಎಲ್ಲಿಗೆ ಹೋಗ್ ಎಲ್ಲಿಗೆ ಅಂತ ಹೋಯ್ತು. ಹುಟ್ಟ ಕರಕ್ಕೆ ಇವತ್ತು ನಾವು ಒಂದ್ ಲಕ್ಷ ಕೊಟ್ಟು ಕರುತದ್ದು ಎಲ್ಲಣ್ಣ ಸಾಕ್ತೀಯಾ?
ಹೌದು
ಹಾ, ಏನಿದು ದೇಶಿ ಹೆಸರು ಕಡೆ ಇದು ಹಾಲು ಹಾಕ್ಬಿಟ್ಟು ನಾವು ಇದು ಮಾಡೋಣ ಅನ್ನಕ, ಹಾಲು ಕರ್ದು ಹಾಕ್ಬಿಟ್ಟು ಡೈರಿಗೆ ಹಾಕ್ಬಿಟ್ರೆ ಕಾಸು ಬರ್ತದೆ, ಅದ್ರಾಗ ಇದು ಮಾಡ್ಬೋದು ಅಂತ.
ಅಲ್ವಾ
ಒಂದ್ ಎತ್ತು ಎಷ್ಟು ಇದಾಗಬೇಕು,
ಅಲ್ವಾ? ಒಂದು ಎತ್ತನ್ನು, ಒಂದು ಜೊತೆ ಎತ್ತನ್ನು ಮೇಯಿಸ್ತೀನಿ ಅಂದರೆ ಒಂದು ದಿನಕ್ಕೆ ಎಂಥ ಕಡಿಮೆಗೆ ಮೇಯಿಸ್ತೀನಿ ಅಂದರೂ ಸಾವಿರದಿಂದ ಸಾವಿರದ ಇನ್ನೂರು ರೂಪಾಯಿ ಖರ್ಚು ಬರುತ್ತೆ ಅಲ್ವಾ?
ಒಂದೂವರೆ ಸಾವಿರ ಗಂಟೆ ಖರ್ಚು ಬಂದೇ ಬರ್ತದೆ
ನಾರ್ಮಲಾಗಿ ಮಾಡ್ತೀನಿ ಅಂದರೂ ಸಾವಿರ ರೂಪಾಯಿ ಇರೋ ಖರ್ಚು ಬಂದೇ ಬರುತ್ತಲ್ವಾ? ತಿಂಗಳಿಗೆ ಮೂವತ್ತು ಸಾವಿರ ಖರ್ಚಾಯ್ತದೆ. ಆ ಲೆಕ್ಕಾಚಾರವಾಗಿ ಹೋದರೆ ಬಡವ್ರ ಮನೆಯಲ್ಲಿ ಒಂದು ಕರನ ತಗೋಬೇಕಾದ್ರೆ ಒಂದು ದೊಡ್ಡೆತ್ತೆ ಆ ಮಟ್ಟಕ್ಕೆ ಹೋಯ್ತದೆ ಅಂದರೆ ನಾಳೆ ದಿನ ನಂದು ಬೆಳೆದ್ರೆ ಆ ಲೆವೆಲ್ಗೆ ಹೋಗುತ್ತೆ ಅಂದಾಗ ಸಾಕಿರ್ತಕ್ಕಂಥ ಹಳ್ಳಿ ರೈತರ ಮನೆಯಲ್ಲಿ ಹಳ್ಳಿ ರೈತರ ಮನೆಯಲ್ಲಿ ಲಕ್ಷ ಲಕ್ಷ ಕೊಟ್ಟು ಎತ್ತುಗಳನ್ನು ತಗೋಬೇಕಾ ಬೇಡವಾ ಕರುಗಳನ್ನು ಅವಾಗ?
ಅಣ್ಣ. ಹೇಳ್ತಾ ಇಲ್ಲ, ಫಸ್ಟು ಇಪ್ಪತ್ತು ಸಾವಿರ ರೂಪಾಯಿ ಕರ ಸಿಗ್ತಾ, ಹದಿನೈದು ಸಾವಿರ ರೂಪಾಯಿ ಕರು ಸಿಗ್ತಾ ಇತ್ತು ಒಂದು ಕರು, ಒಳ್ಳೆ ಕರು. ಅವನಿಗೆ ಹದಿನೈದು ಸಾವಿರ ರೂಪಾಯಿ ಸಿಕ್ಕಿ ಇನ್ನೊಬ್ಬ ರೈತನಿಗೆ ಇವಾಗ ತಗೊಂಡೋಗಿ ಕೂಟ ಮಾಡಿರ್ತಾನಲ್ಲ, ಅವನಿಗೂ ಹತ್ತು ರೂಪಾಯಿ ಕಾಸು ಸಿಗೋದು. ಅಲ್ಲಿಂದ ಮುಂದಕ್ಕೆ ಹೋಗಿ ಇನ್ನು ಕೈಯಿಂದ ಕೈಗೆ ಪಾಸ್ ಆಗಕ್ಕೆ ಒಬ್ಬರಿಗೂ ಐದೈದು ಸಾವಿರ ಅಂದ್ರೆ ಎಷ್ಟಣ್ಣ ಆಗೋದು? ಹಾ, ಒಂದೇ ನನಗೆ ಒಬ್ಬರಿಗೆ ಸಿಕ್ಬೇಕು ಅಂತ ಮಾಡಿದ್ರೆ ಕರ ಕಟ್ಟೋರು ಎಲ್ಲಿ ಬರ್ತಾರೆ?
ಐವತ್ತು ಸಾವಿರ
ಈಗ ಹದಿನೈದು ಲಕ್ಷ ಕೊಟ್ಟು ನಾವು ಎತ್ತು ತಗೊಂಡ ಬದಲು ಯಾವ್ದೊಂದು ಜಮೀನ್ ಮೇಲೆ ಅರ್ಧ ಸೀಟ್ ತಗೊಂಡು ಅದು ಅರ್ಧ ಸೀಟಲ್ಲಿ ಒಂದು ಅಂಗಡಿ ಮನೆ ಕೊಟ್ಟು ತಿಂಗ್ಳಿಗೆ ಬಾಡಿಗೆ ಬರಲ್ಲ ಅಂತದ?
ಆ ಥರ ಅಂದರೆ ನಿಮ್ಮ ಪ್ರಕಾರ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟು ಈ ದುಡ್ಡಿನ ಸುರಿಮಳೆಯಲ್ಲಿ ಆಟ ಆಡ್ತಿರ್ತಕ್ಕಂಥದ್ದು ಜಸ್ಟ್ ಫಾರ್ ಎ ಸೋಷಿಯಲ್ ಮೀಡಿಯಾಗೋಸ್ಕರ ಅಂತ ಅನ್ನಿಸ್ತಿದೆ.
ಆ ಅಣ್ಣ, ಅವ್ರ ಮನೆ ದುಡ್ಡು ಬಗ್ಗೆ ನಾವು ಮಾತಾಡಬಾರ್ದು, ಅವ್ರ ದುಡ್ಡು ಅವ್ರಿದು. ಬಟ್ ರೈತರಿಗೆ ಎತ್ಕಟ್ಟ ರೈತರಿಗ ಭಾರಿ ಇದು ದೊಡ್ಡ ಮುಂದೆ ದೊಡ್ಡ ಎಫೆಕ್ಟ್ ಬೀಳ್ತದೆ,
ನಾಳೆ ದಿನ ತಪ್ಪಾಗುತ್ತೆ.
ತಪ್ಪಾಗುತ್ತೆ ಅಣ್ಣ. ಇವತ್ತು ನಾನ್ ನಾನೇ ಹೇಳಿದ್ರೆ ಉದಾಹರಣೆಗ, ನಾನೇನ ಹದಿನೈದು ಲಕ್ಷ ಎತ್ಕೊಟ್ಟೆ ಅಂತ ನಾನು ಹೋದ್ರೆ ನಾಳೆ ಬೆಳಗ್ಗೆ ನನಗೂ ಇಪ್ಪತ್ತು ಲಕ್ಷ ವ್ಯಾಪಾರ ಹೇಳೇ ಹೇಳ್ತಾನೆ, ನೀನೇ ಹದಿನೈದು ಲಕ್ಷ ಎತ್ಕೊಟ್ಟಿದ್ಯಾ ಇವಾಗ ಕೊಡೋ ದುಡ್ಡು ಅಂತಾರೆ.
ನಿಮ್ಮ ಪ್ರಕಾರ
ತಪ್ಪು ಇದು, ತಪ್ಪು ಅಣ್ಣ.
ತಪ್ಪು
ಇನ್ನೂ ಒಂದು, ಬಸಪ್ಪನ್ಗಿಂತ ನಮ್ಗೆ ದುಡ್ಡು ಮುಖ್ಯ ಅಲ್ಲ. ಇವಾಗ ನನ್ನ ಹತ್ರ ನಾನು ಇವಾಗ ಆರು ಲಕ್ಷ ಬಂಡವಾಳ ಹಾಕಿರ್ಬೋದು, ನಾನು ಆರು ಲಕ್ಷ ಇಕ್ಬಿಟ್ಟು ಮನೆ ಇಟ್ಕೊಂಡ್ರೆ ಯಾರೋ ಬಂದು ನನ್ನ ದುಡ್ಡು ನೋಡಲ್ಲ. ನಾನು ಹೇಳ್ಬೋದಾಯ್ತಲ್ಲ ನನಗೆ ಹತ್ತು ಲಕ್ಷ ಕೂಟ ಮಾಡಿದ್ದೀನಿ ಅಂತ.
ಅಣ್ಣ. ಇದು ನೀವು ಒನ್ ಟ್ವೆಂಟಿ ಕೂಟ ಮಾಡಿದ್ದ ಜೊತೆನೇ ಮಾಡಿ ತೊಗೊಂಡಿರೋದ?
ಅಣ್ಣ ನಾನು ಎತ್ತು ಎಲ್ಲೆಲ್ಲಿ ತೆಗ್ದಿದ್ದೀನ ಅಣ್ಣ, ಇದು ಒನ್ ಟ್ವೆಂಟಿ ಕೂಟ ಮಾಡಿದ್ದು.
ಓಕೆ
ಫಸ್ಟು ಈ ಎತ್ತು ಬಂದು ಬೇಬಿಯಲ್ಲಿ ತಗೊಂಡಿದ್ದು.
ಓಕೆ
ಇದು ತಗೊಂಡು ಹತ್ತು ದಿನಕ್ಕೆ ಶಿವಣ್ಣ ಅವ್ರು ತಗೊಂಡಿದ್ದು ಇದು ಮೈಸೂರು ನಯ್ಯನವ್ರ ಹತ್ರ. ಅವ್ರ ಹತ್ರ ನಾನು ಮೂರುವರೆ ಲಕ್ಷಕ್ಕೆ ಎತ್ತು ತಗೊಂಡೆ. ಅವ್ರಿಗೂ ಲಾಭ ಸಿಕ್ತಣ, ಒಂದ್ ಲಕ್ಷ ಅಂದ್ರೆ ಲಾಭನೇ ಕೊಟ್ಟಿದ್ದೀನಿ. ನಾನು ಓಪನ್ ಆಗಿ ಹೇಳ್ತೀನಿ, ಅವ್ರಿಗೂ ಅಷ್ಟೇ.
ಜನ ಅಂದ್ರು ಓ ಹಂಗೆ ಹಿಂಗೆ ಅಂದ್ರು.
ಓಕೆ,
ನನಗೆ ಇಷ್ಟ ಆಯ್ತು, ನಾನು ದುಡ್ಡು ಬೇಕಾಗಿ ನಾನು ತಗೊಂಡೆ. ಅದೇ ಆರು ಲಕ್ಷ ದುಡ್ಡು ನಾನು ಮನೆಗೆ ಯಾರೋ ಬಂದು ನನ್ನ ಹತ್ರ ಮೂಸೋರ. ಇವತ್ತು ನೀವು ನಾವು ಭೇಟಿ ಆಗ್ಯಾರ ಇಲ್ಲಿ.
ಹೌದು, ಕರೆಕ್ಟು.
ಆ
ಓಕೆ ಅಣ್ಣ, ಇವಾಗ ಹೇಳ್ತಿದ್ದೀರಾ, ಒಪ್ಕೊಂಡೆ. ಈಗ ಈ ಎತ್ತುಗಳಲ್ಲಿ ನೀವು ವ್ಯವಸಾಯ ಮಾಡ್ತೀರಾ?
ಅಣ್ಣ ವಿಡಿಯೋ ಸಮೇತ ಕೊಡ್ತೀನಿ, ಹುಳಕ್ಕೂ ಕಟ್ಟಿದ್ದೆ, ಎಲ್ಲದೂ ಕಟ್ಟಿದ್ದೆ.
ಓಕೆ,
ಅದರಿಂದ ಅಣ್ಣ ಬಿತ್ತನೆ ಟೈಮಲ್ಲಿ ನಾವು ಎತ್ತು ಕಟ್ಟಿಲ್ಲ, ಇರೋದು ನಾನು ಡೈರೆಕ್ಟಾಗಿ ಹೇಳ್ತೀನಿ. ಹುಳಕ್ಕೂ ಸಮೇತ ಎತ್ತಿ ಇವಾಗ ಹೆಂಗವ ಹಿಂಗೆ ಇದೇ ಕೋಲಲ್ಲೇ.
ಇದೇ ಕೋಲಲ್ಲಿ ಎತ್ತುಗಳಿದೆ. ಓಕೆ, ಯಾರೇ ಬಂದು ನಮ್ಮ ರೈತರು ಅಥವಾ ಹೊರಗಡೆಯವರು ಈ ಎತ್ತುಗಳನ್ನು ತೊಗೋಬೇಕು ಅಂತಂದರೆ ನೀವು ಕೊಡ್ತೀರಾ?
ಅಣ್ಣ ನಾನು ಇಲ್ಲಿವರೆಗೂ ಎಷ್ಟೋ ಜನ ನನ್ನ ಕೇಳಿದ್ರು, ಏನು ವ್ಯಾಪಾರ ಹೇಳ್ತಾ ಇದ್ದೀನಿ ಅಂತ ಕೇಳಿದ್ರು. ನಾನು ಇಲ್ಲಿವರೆಗೂ ವ್ಯಾಪಾರ ಒಬ್ರಿಗೂ ಹೇಳಿಲ್ಲ. ಇನ್ಮೇ ನಂದು ಕೃಷಿ ಮೇಳ ಮುಗಿಬೇಕಾಗಿತ್ತು ಮೇಯ್ನು. ನಂದು ಇದ್ದಿದ್ದು ನಂದೇನು, ನಾನು ಬೆಂಗಳೂರು ಕೃಷಿ ಮೇಳ ಮುಗಿಬೇಕು, ಆಮೇಲೆ ಎತ್ತಿ ವ್ಯಾಪಾರ ಹೇಳೋದು. ಇನ್ನು ಯಾರು ಬಂದ್ರು ನಾನು ಎತ್ತು ಕೊಡ್ತೀನಿ ಅಣ್ಣ.
ಓಕೆ, ನಿಮ್ಮ mobile number?
ಅಣ್ಣ double nine zero two one five zero seven double four.
Double nine zero two one five zero seven double four. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಯಾತಕ್ಕೆ ನಾವು ಪ್ರತಿಯೊಂದು ವಿಚಾರವನ್ನು ಏನಕ್ಕೆ ಕೇಳ್ತಿದ್ದೀವಿ ಅವ್ರ ಹತ್ರ ಅಂದರೆ, ಇವತ್ತಿನ ಸೋಷಿಯಲ್ ಮೀಡಿಯಾದಲ್ಲಿ ನನಗೆ ಹೋಗ್ತಕ್ಕಂಥ ಕೆಲವು ಜಾಗದಲ್ಲಿ ರೈತರ ಮನೇಲೇ ಕೇಳ್ತಾರೆ, ಆ ಎತ್ತು ಹದಿನೈದು ಲಕ್ಷ ಆಯ್ತಂತೆ, ಈ ಎತ್ತು ಐದು ಲಕ್ಷ ಆಯ್ತಂತೆ, ಈ ಹೆಣ್ಣುಗರುಗಳು ಎರಡು ಲಕ್ಷ ಆಯಿತು ಅಂತೆ, ಮೂರು ಲಕ್ಷ ಆಯ್ತಂತೆ, ನಮ್ಮ ಮನೇಲಿರೋ ಕರಿಗೋ ನೀವೇನು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರಕ್ಕೆ ಹೋಗ್ಬೋದು ಅಂತ ಹೇಳ್ತೀಯಲ್ಲ ಹೇಗೆ ಅಂತ ಕೇಳ್ತಾರೆ.
ಅಣ್ಣ ಒಂದು ಒಂದು ಇನ್ನೊಂದು
ಅದೇ ಕಾರಣಕ್ಕೋಸ್ಕರನೇ ಈ ಕ್ವಶನನ್ನು ನಾನಿವತ್ತು ಕೇಳಿದ್ದೀನಿ ಸ್ನೇಹಿತರೆ. ಹಾಗೆ ಅಣ್ಣ, ಈಗ ಇವು ಏನು ಅಲ್ಲಲ್ಲಿ ನಿಂತವೆ?
ಅಣ್ಣ, ಇದು ಈಗ ಕಡೆ ಬೇಕಾದ್ರೆ ನಾನು ತೆಗೆದು ನೋಡಿಸ್ತೀನಿ. ಈಗ ಬಿದ್ದಿರೋದು ನೋಡಿ, ಇನ್ನ ಕಾಣಿಸ್ತಾ?
ಓಕೆ
ಇದು ಅಷ್ಟೇ, ಇದು ಅಷ್ಟೇ, ಎರಡು ಒಂದೇ ಹೆಜ್ಜೆ
ಓಕೆ ಅಣ್ಣ, ಇವಾಗ ನೀವು GKVK ಕೆನ ಮಾಡಬೇಕಾಗಿತ್ತು, ಇವಾಗ ಮಾಡಿದ್ದೀರಾ, ಕೊಡ್ತೀನಿ ಅಂತ ಹೇಳಿದಿರ.
ಹೇಳಿದೆ
ಯಾರೇ ಒಂದು ಫೋನ್ ಕಾಲ್ನ ಮಾಡಿದ್ರು ದಯವಿಟ್ಟು ಅದಕ್ಕೆ ರೆಸ್ಪಾನ್ಸ್ ಮಾಡಿ, ನನ್ನ ಕಡೆಯಿಂದ ಕೇಳ್ಕೊತೀನಿ.
ಅಣ್ಣ. ನಾನು ಒಂದು ವಿಡಿಯೋದಲ್ಲಿ ಡೈರೆಕ್ಟ್ ಎಲ್ಲರಿಗೂ ಹೇಳೋದು ಒಂದೇ, ನಾನು ಯಾವುದೇ ಕಾರಣಕ್ಕೂ ಫೋನಲ್ಲಿ ನಾನು ವ್ಯಾಪಾರ ಹೇಳಲ್ಲ.
ಓಕೆ
ಎತ್ತು ಇಷ್ಟಾಗಿ ಬಂದು ಮನೆ ಹತ್ರ ಕುತ್ಕೊಂಡು ಎತ್ತು ವ್ಯಾಪಾರ ಕೇಳಿದ್ರೆ ಎತ್ತು ವ್ಯಾಪಾರ ಹೇಳ್ತೀನಿ. ಫೋನಲ್ಲಿ ಏನು ಹೇಳ್ತಾ ಇದೆ ಅಂದ್ರೆ ನಾನು ಹೇಳಲ್ಲ. ನಾನು ಹೇಳೋದು ಒಂದೇ, ಎತ್ತು ಬಂದು ನೋಡ್ರಿ ಫಸ್ಟು, ಆಮೇಲೆ ವ್ಯಾಪಾರ.
ಓಕೆ
ಅದು ಏನು ಚಂಗ್ಲು ಚಿಂಗ್ಲು ಕೇಳಿದ್ರೆ ನಾವು ಎತ್ತತ್ರಕ್ಕೂ ಬರ್ಸಲ್ಲ, ನಾವು ಡೈರೆಕ್ಟಾಗಿ ಹೇಳ್ತೀರಿ.
ಓಕೆ ಅಣ್ಣ, ಇದನ್ನು ಬಿಟ್ಟರೆ ನಮ್ಮ ಈ ಹಳ್ಳಿ ರೈತರಿಗೆ ಕೃಷಿ ಮೇಳ ಅದು ಅದು ಆ್ಯಕ್ಚುಲಿ ಇಲ್ಲಿ ಯಾರಿಗಾರ ಗೊತ್ತಿದೆಯೋ ಏನೋ ಗೊತ್ತಿಲ್ಲ, GKVK ಅಂದರೆ ಏನಂತ ಫುಲ್ ಫಾರ್ಮ್ ಕೆಲವ್ರಿಗೆ ಯಾರಿಗೂ ಗೊತ್ತಿಲ್ಲ ಅಂತ ಹೇಳಿದ್ರು. ಕೆಲವರು ಎಷ್ಟೋ ಜನ ಕೇಳಿದೆ, G GKVK ಅಂದರೆ ಅಣ್ಣ ಜಿ ಕೆ ವಿ ಕೆಗ ಅಂತ ಅಂದರು. ಯಾರಿಗಾರು ಏನಾರ ಗೊತ್ತಾ ವೀಕ್ಷಕರೇ? ಇಲ್ಲಿದ್ದೀರಾ, ಏನಾರು ಗೊತ್ತಾ? ದಯವಿಟ್ಟು ನಿಮ್ಮನ್ನು ಕೂಡ ಕೇಳ್ತೀನಿ. GKVK ಅಂದರೆ ದಯವಿಟ್ಟು ಯಾರಿಗಾರು ಅದರ ಅರ್ಥ ಗೊತ್ತಾ?
ಎಷ್ಟೋ ಜನಕ್ಕೆ ಗೊತ್ತಿದೆ ಅದು, ಒಂದಷ್ಟು ಜನಕ್ಕೆ ಗೊತ್ತಿದೆ, ಒಂದಷ್ಟು ಜನಕ್ಕೆ ಗೊತ್ತಿಲ್ಲ.
ನೋಡಿ, ಇಲ್ಲಿರ್ತಕ್ಕಂಥ ಇಷ್ಟು ಜನ ನಮ್ಮ ಸ್ನೇಹಿತರುಗಳಿದ್ದಾರೆ, ಹಿರೀಕರಿದ್ದಾರೆ, ಆದರೆ GKVK ಅಂದರೆ ಅರ್ಥ ಗೊತ್ತಿಲ್ಲ ಸುಮಾರು ಜನಕ್ಕೆ. ಅದು ಅವ್ರಿಗೆ ಹೆಂಗೆ ಅನ್ಸಿದೆಯೋ ಗೊತ್ತಿಲ್ಲ, ಅವ್ರು ತಿಳ್ಕೊಂಡಿದ್ದಾರೋ ಇಲ್ವೋ, ಅದಕ್ಕೆ ಆಸಕ್ತಿ ಇದೆಯೋ ಇಲ್ವೋ ಗೊತ್ತಿಲ್ಲ. ನಾ ವಿಚಾರ ಇಷ್ಟೇ ಅಣ್ಣ, GKVK ಅಂತಂದರೆ ತುಂಬ ಜನಕ್ಕೆ ಗೊತ್ತಿಲ್ಲ.
ಏನು ಗಾಂಧಿ
ಗಾಂಧಿ ಕೃಷ್ಣ ವಿಜ್ಞಾನ ಕೇಂದ್ರ.
ಅಣ್ಣ, ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ ಅಂತ.
ಹ್ಞೂ ನೋಡಿ, ಎಲ್ಲ ಗೂಗಲ್ ಮಾಡಿ ಹೇಳ್ತಾ ಇದ್ದೀರಾ. ಹ್ಞೂ ಸರಿನಾ?
ಯಾರು
ನೋಡಿ ಸ್ನೇಹಿತರೆ, ಎಷ್ಟೋ ಜನಕ್ಕೆ ಗೊತ್ತಿರಲಿಲ್ಲ ಅದು. ಗಾಂಧಿ
ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ ಬೆಂಗಳೂರು ಹೆಬ್ಬಾಳ.
ಕೃಷಿ ವಿಜ್ಞಾನ ಕೇಂದ್ರ ಅಂತೇಳಿ ಬೆಂಗಳೂರು. ಏನು ನಮ್ಮ GKVK ಅಂದರೆ ವಿಜ್ಞಾನ ಕಾಲೇಜ್ ಇದೆಯೋ ಆ ಕಾಲೇಜ್ ವತಿಯಿಂದ ನಡೆಸ್ತಕ್ಕಂಥ ಈ G K V K program ಏನು ನಾವು ಕೃಷಿ ಮೇಳಕ್ಕೆ, ಅದಕ್ಕೆ GKVK ಅಂತ ಕರೀತಕ್ಕಂಥದ್ದು.
ಹೌದು,
ಗ್ರಾ GKVK ಗೆ ಹೋಗ್ತೀನಿ ಅಂತ ಹೇಳ್ತಾರೆ, ಅದರ ಫುಲ್ ಫಾರ್ಮ್ನ ಯಾರಿಗೂ ಅಷ್ಟಾಗಿ ಮೈಂಡಲ್ಲಿಲ್ಲ.
ಗೊತ್ತಿಲ್ಲ
ಸುಮ್ಮನೆ ಏನೋ ಶಾರ್ಟ್ ಫಾರ್ಮಲ್ಲಿ ನಮ್ಗೆ ಏನು ಅನಿಸುತ್ತೆ GKVK.
ಅಣ್ಣ. ಮೇನ್ ಇನ್ನೂ ಒಂದ್ ಏನ್ ಹೇಳ್ತೀನಿ ಅಂದ್ರೆ, GKVK ಬಂದು ಹೆಬ್ಬಾಳದ ಹತ್ರ ಇರೋದು. ಹೆಬ್ಬಾಳ GKVK ಕೃಷಿ ಮೇಳ ಅಲ್ಲ ಇದು,
ಹೌದು, ಕರೆಕ್ಟ್ ನೀವು ಹೇಳಿದ್ದು
GKVK ಕೃಷಿ ಮೇಳ ಮೇನು.
ಹೌದು.
ದಯವಿಟ್ಟು ನಾವು ಕೇಳೋದು ಒಂದೇ, ಫಸ್ಟ್ ನಮ್ ಬೆಂಗಳೂರು ಕಟ್ಟ ರೈತರಿಗೆ ಇದು ಕೊಡಿ, ಆದ್ಯತೆ ಕೊಡಿ GKVK ಯಲ್ಲಿ.
ಹೌದು ಹುಲಿಯಾ.
ಅದು ಮೇಯ್ನು. ಯಾಕಂದ್ರೆ ಇವತ್ತು ನನ್ ನಾನು ಅಣ್ಣ, ನಾನು ಸತತವಾಗಿ ನಾನು ಎತ್ತು ಕಟ್ಟಕ್ಕಾದ್ಮೇಲೆ GKVK ಶೋಕಿ ಹುಟ್ಟಾಕ್ದವ್ ನಾನೇ. ಎಲ್ಲಿ ಬಂದಾಗ ನಾನು ಓಪನ್ ಆಗಿ ಹೇಳ್ತೀನಿ, ಯಾರನ್ನ ನಾನು ಹುಟ್ಟಾಕಿನಿ ಅಂತ ನಾನು ಎದುರು ಬಂದು ಎತ್ಕೊಂಡು ಹೇಳಿ.
ಓಕೆ, ಅಂದರೆ ಫ
ಫಸ್ಟ್ GKVK ಎತ್ಕಟ್ಟಿ ಈ ಶೋಕಿ ಹುಟ್ಸಿದ್ ನಾನೇ. ನಾನು ಓಪನ್ ಆಗಿ ಕೇಳ್ತೀನಿ, ಪ್ರೂಫ್ ಸಮೇತ ನಾನು ಕೊಡ್ತೀನಿ
ಓಕೆ ಅಣ್ಣ, ನೀವು ಎಷ್ಟನೇ ವರ್ಷದಲ್ಲಿ ನೀವು ಈ GKVK ಕಾಲಿಕ್ಕಿದ್ದು?
ಅಣ್ಣ. ಹದಿನೆಂಟು ಹತ್ತೊಂಬತ್ತು
ಹದಿನೆಂಟು ಹತ್ತೊಂಬತ್ತರಿಂದ ಎತ್ತುಗಳ ಒಂದು
ಕೃಷಿ ಮೇಳಕ್ಕ ಕ್ರೇಜ್ ಹುಟ್ಸಿ ಇಪ್ಪತ್ತಂತ ಜಾಸ್ತಿ ಮಾಡಿಸಿದೆ.
ಇಪ್ಪತ್ತೊಂದರಲ್ಲಿ ಜಾಸ್ತಿ ಆಗಿದೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಕೆಲವ್ರಿಗೆ.
ಈ ವರ್ಷ ನೋಡ್ರಿ, ನಮ್ ಬೆಂಗಳೂರು ಕೃಷಿ ಮೇಳ ಅಂದ್ಬಿಟ್ಟು ಯಶವಂತ್ ಬೆಂಗಳೂರು ಎತ್ತು, ಇವೆರಡೇ ಜೊತೆ ಬೆಂಗಳೂರು ಎತ್ತು ಬಂದಿರೋದು ಇಲ್ಲಿಗೆ. ಬೆಂಗಳೂರು ಕೃಷಿ ಮೇಳಕ್ಕೆ ಬೆಂಗಳೂರು ಎತ್ತು ಬಂದಿರೋದು ಎರಡೇ ಜೊತೆ. ಫಸ್ಟ್ ಕೊಡ್ತಾ ಇದ್ದಿದ್ದೆ ಒಂದ್ ಜೊತೆ ಇಲ್ಲ ಎರಡ್ ಜೊತೆ ಕೊಡ್ತಾ ಇದ್ರು. ಈ ರಾಜಕೀಯ ಇನ್ಫ್ಲೂಯೆನ್ಸು ನೀವ್ ಹೇಳಿದ್ರಲ್ಲ, ದುಡ್ಡು, ದುಡ್ಡಿಂದ ಎಲ್ಲ ಇವತ್ತು ರೈತನ ಬೆಲೆ ಇಲ್ಲ.
ಓಕೆ, ಅಂದರೆ ನಿಮ್ಮ ಪ್ರಕಾರ ಮುಂದಿನ ದಿನಗಳಲ್ಲಿ ಸರ್ಕಾರನೂ ಎಚ್ಚೆತ್ಕೋಬೇಕು, ಅಧಿಕಾರಿಗಳು ಎಚ್ಚೆತ್ಕೋಬೇಕು, ಮುಂದಿನ ದಿನಗಳಲ್ಲಿ ಇದನ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ತೊಗೊಂಡೋಗ್ಬೇಕು ಅಂತ ನಿಮ್ಮ ಆಸೆ ಇದೆ.
ಹೌದಣ್ಣ.
ಓಕೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಇನ್ನು ಮುಂದೆ ಯಾವುದೇ ಆಗ್ಬೋದು, ಯಾವುದೇ ವಿಚಾರಕ್ಕಾಗ್ಬೋದು, ನಾನು ಕೇಳ್ತಕ್ಕಂಥ ಕೆಲವು ಕ್ವಶನಲ್ಲಿ ಕೆಲವ್ರಿಗೆ ತುಂಬ ಬೇಜಾರಾಗುತ್ತೆ. ಬಟ್ ಏನೂ ಮಾಡೋಕ್ಕಲ್ಲ. ಈಗ ನಾನು ಎಲ್ಲೋ ಒಂದು ಕಡೆ ಹೋಗಿರ್ತೀನಿ, ಆ ಕ್ವಶನನ್ನು ಕೇಳಿರ್ತಾರೆ, ಅಣ್ಣ ನೀವು ದೊಡ್ಡ ದೊಡ್ಡವ್ರನ್ನ ಈ ಕ್ವಶನ್ ಕೇಳಿ ಅವ್ರ ಬಾಯಿಂದ ಏನು ಉತ್ತರ ಬರುತ್ತೋ ನಾವು ನೋಡಬೇಕು ಅಂತಂದಿರ್ತಾರೆ.
ಅಣ್ಣ, ನಮ್ಮ ಹತ್ರಕ್ಕೂ ಕೊಡ್ತಾರೆ
ಮುಂದಿನ ದಿನಗಳಲ್ಲಿ ಇದನ್ನೆಲ್ಲ ಒಂದು ಇದು ಮಾಡಲಿ. ನಾವು ಇವತ್ತು ಒಬ್ಬರು ಡಾಕ್ಟರ್ ಪ್ರೊಫೆಸರ್ ಆನಂದ್ ಸರ್ ಹತ್ರ ಮಾತಾಡಿದ್ವಿ, ಅವ್ರ ಕಡೆಯಿಂದ ಒಂದು ವಿಚಾರ ಕೇಳ್ಪಟ್ಟು ಮುಂದಿನ ವರ್ಷಗಳಲ್ಲಿ ಇದನ್ನು ಸ್ಟಾಲ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ಮಾಡಿ ಪೂರ್ತಿಯಾಗಿ ಕೊಡಬೇಕು ಹಳ್ಳಿಕಾರ್.
ಅಣ್ಣ. ಡಾಕ್ಟ್ರು ಎಂತವ್ರು ಅಂದ್ರೆ ದೇವ್ರಂತ ಡಾಕ್ಟ್ರು ನಿಜವಾಗ್ಲು. ಫಸ್ಟ್ ಬೆಂಗಳೂರಿಗಂತ ಫಸ್ಟ್ ಕೊಡ್ತಾರೆ ಅವ್ರ ಡಾಕ್ಟ್ರ್ ಬಗ್ಗೆ.
ಹೌದು, ಇಲ್ಲ ಹೇಳಿದ್ದಾರೆ.
ನಾವಿಲ್ಲಿ ಪರ್ಮಿಷನ್ ಬಗ್ಗೆ ಮಾತಾಡಬಾರ್ದು, ಬಟ್ ಜನ ಮಾಡ್ತಾರ ಇದು.
ಇವತ್ತು ನಾನು ಅವ್ರನ್ನೂ ಕೂಡ ನಾನು ಇಂಟರ್ವ್ಯೂ ಮಾಡಿದ್ದೀನಿ.
ಹೇಳಿದ್ರಲ್ಲ ದುಡ್ಡು ದುಡ್ಡೈತೆ ಅಂದ್ಬಿಟ್ಟು ಇದು ಇನ್ಫ್ಲೂಯೆನ್ಸ್ ಮಾಡ್ಸೋದಲ್ಲ, ಮಾಡಿಸ್ಕೊಂಡ್ಲಿ ಮಾಡ್ಲಿ.
ಓಕೆ
ಬಟ್ ಕೃಷಿ ಮೇಳದಲ್ಲಿ ನಾನು ಎತ್ಕಟ್ಟವರ್ಗು ಬೆಂಗಳೂರ್ದೇ ಫಸ್ಟ್ ಇರೋದು.
ಓಕೆ, thank you ಅಣ್ಣ.
ಇನ್ನ ಜೊತೆ ಕರ್ಸ್ತೀರಿ ಬೆಂಗಳೂರಿಂದಾನೆ ಬರೋ ವರ್ಷಕ್ಕ.
Okay, thank you, thank you very much.
Thank you.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಬೆನ್ನ ಮೇಲೆ ಹಗ್ಗ ಹಾಕ್ಬಿಟ್ರೆ ಹೇಗೆ ಅವ್ರ ಜೊತೆ ಹೋಗ್ತಿದ್ದಾವೆ ಅಂತಂದರೆ ನೋಡಿ, ಇದನ್ನೇ ಹೇಳೋದು, ರೈತನಿಗೆ ಯಾಕೆ ಹೊಂದ್ಕೊಂತವೆ ಅಂದರೆ ಆ ಸಾಕಿರ್ತಕ್ಕಂಥ ಮಾಲೀಕನಿಗೆ ಆ ಪ್ರೀತಿ. Okay, thank you.